ರಾಜ್ಯ ಕಾಂಗ್ರೆಸ್ನಲ್ಲಿ ಸಚಿವ satish jarkiholi ಫುಲ್ ಆಕ್ಟಿವ್ ಆಗಿದ್ದಾರೆ. siddaramaiah ಶಿಷ್ಯರನ್ನೇ ಭೇಟಿ ಮಾಡ್ತಿರೋ satish jarkiholi. ರಾಘವೇಂದ್ರ ಹಿಟ್ನಾಳ್ ಭೇಟಿಯಾದ satish jarkiholi. ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳದ ಶಾಸಕ ಸಿದ್ದು ಪರಮಾಪ್ತ. ಕೊಪ್ಪಳದ ಹಿಟ್ನಾಳ್ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಕೊಪ್ಪಳ ತಾಲೂಕಿನ ಹಿಟ್ನಾಳ್ ಗ್ರಾಮದಲ್ಲಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರೋ satish jarkiholi, ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರೋ ರಾಘವೇಂದ್ರ ಹಿಟ್ನಾಳ್, ಮಂತ್ರಿ ಸ್ಥಾನಕ್ಕಾಗಿ ಪಟ್ಟು ಹಿಡಿದಿರೋ ಶಾಸಕ ರಾಘವೇಂದ್ರ ಹಿಟ್ನಾಳ್, ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ satish jarkiholi. ಸಿಎಂ ಜೊತೆ ಮಾತನಾಡ್ತೀನಿ ಎಂದ satish jarkiholi. ಈ ಮೂಲಕ siddaramaiah ಆಪ್ತರ ವಿಶ್ವಾಸ ಗಳಿಸಲು ಸತೀಶ್ ಕಸರತ್ತು ನಡೆಸಿದ್ದಾರೆ. ಸ್ವತಃ siddaramaiah ಜೊತೆ ಗುರುತಿಸಿಕೊಂಡಿರೋ satish jarkiholi, ಸಿಎಂ ಆಕಾಂಕ್ಷಿ satish jarkiholi ಕೊಪ್ಪಳದಲ್ಲಿ ಸಿದ್ದು ಶಿಷ್ಯರ ಸೀಕ್ರೆಟ್ ಮೀಟಿಂಗ್ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಚಿವ satish jarkiholi ಆಕ್ಟಿವ್ ಆಗಿದ್ದಾರೆ. siddaramaiah ಶಿಷ್ಯರನ್ನೇ ಭೇಟಿ ಮಾಡ್ತಿರೋ satish jarkiholi. ರಾಘವೇಂದ್ರ ಹಿಟ್ನಾಳ್ ಭೇಟಿಯಾದ satish jarkiholi. ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳದ ಶಾಸಕರಾಗಿದ್ದಾರೆ. ಕೊಪ್ಪಳದ ಶಾಸಕರಾದ ಸಿದ್ದು ಪರಮಾಪ್ತ ಕೊಪ್ಪಳದ ಹಿಟ್ನಾಳ್ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ರಾಘವೇಂದ್ರ ಹಿಟ್ನಾಳ್ ಮನೆಗೆ ಭೇಟಿ ನೀಡಿರೋ satish jarkiholi ಕೊಪ್ಪಳ ತಾಲೂಕಿನ ಹಿಟ್ನಾಳ್ ಗ್ರಾಮದಲ್ಲಿ ಭೇಟಿಯಾಗಿ satish jarkiholi ಚರ್ಚೆ ನಡೆಸಿದ್ದಾರೆ. ಸಿಎಂ ಪರಮಾಪ್ತನ ಜೊತೆ ಚರ್ಚೆ ನಡೆಸಿರೋ satish jarkiholi, ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರೋ ರಾಘವೇಂದ್ರ ಹಿಟ್ನಾಳ್ ಇಬ್ಬರು ಸೇರಿ ಚರ್ಚೆ ನಡೆಸಿರುವುದು ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ಮಂತ್ರಿ ಸ್ಥಾನಕ್ಕಾಗಿ ಇತ್ತ ರಾಘವೇಂದ್ರ ಹಿಟ್ನಾಳ್ ಪಟ್ಟು ಹಿಡಿದಿದ್ದಾರೆ. ಶಾಸಕ ರಾಘವೇಂದ್ರ ಹಿಟ್ನಾಳ್ ಮಂತ್ರಿ ಸ್ಥಾನಕ್ಕಾಗಿ ಪಟ್ಟು ಹಿಡಿದಿರುವುದು ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ satish jarkiholi. ಸಿಎಂ ಜೊತೆ ಮಾತನಾಡ್ತೀನಿ ಎಂದ ಸಚಿವ satish jarkiholi. ಈ ಮೂಲಕ siddaramaiah ಆಪ್ತರ ವಿಶ್ವಾಸವನ್ನು ಗಳಿಸಲು satish jarkiholi ಕಸರತ್ತು ನಡೆಸಿದ್ದಾರೆ. ಸ್ವತಃ siddaramaiah ಜೊತೆ ಗುರುತಿಸಿಕೊಂಡಿರೋ satish jarkiholi, D K Shivakumar, G Parameshwar ನಡುವೆ ಈಗ satish jarkiholi ಸಿಎಂ ಕುರ್ಚಿ ಮೇಲೆ ಭಾರೀ ಕಣ್ಣಿಟ್ಟಂತೆ ಕಾಣುತ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಚಿವ satish jarkiholi ಫುಲ್ ಆಕ್ಟಿವ್ ಆಗಿದ್ದಾರೆ. ಈಗ siddaramaiah ಶಿಷ್ಯರನ್ನೇ ಭೇಟಿ ಮಾಡ್ತಿರೋ satish jarkiholi ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಮನೆಯಲ್ಲಿ ಚರ್ಚೆ ನಡೆಸಿದ್ದಾರೆ. ಕೊಪ್ಪಳದ ಹಿಟ್ನಾಳ್ ನಿವಾಸದಲ್ಲಿ ಚರ್ಚೆ ನಡೆಸಿರುವ satish jarkiholi ಕೊಪ್ಪಳದ ಹಿಟ್ನಾಳ್ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಕೊಪ್ಪಳ ತಾಲೂಕಿನ ಹಿಟ್ನಾಳ್ ಗ್ರಾಮದಲ್ಲಿ ಭೇಟಿಯಾಗಿ ಚರ್ಚೆ ನಡೆಸಿ ಸಿಎಂ ಕುರ್ಚಿ ಮೇಲೆ satish jarkiholi ಭಾರೀ ಕಣ್ಣಿಟ್ಟಿರೋ ಹಾಗೆ ಕಾಣ್ತಾ ಇದೆ. ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರೋ ರಾಘವೇಂದ್ರ ಹಿಟ್ನಾಳ್ ಮಂತ್ರಿ ಸ್ಥಾನಕ್ಕಾಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು satish jarkiholi ರಾಘವೇಂದ್ರ ಹಿಟ್ನಾಳ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಸಿಎಂ ಜೊತೆ ಮಾತನಾಡ್ತೀನಿ ಎಂದ ಸಚಿವ satish jarkiholi. ಈ ಮೂಲಕ siddaramaiah ಆಪ್ತರ ವಿಶ್ವಾಸ ಗಳಿಸಲು ಸತೀಶ್ ಕಸರತ್ತು ನಡೆಸಿದ್ದಾರೆ. ಸಾಹುಕಾರ್ ಸ್ವತಃ siddaramaiah ಜೊತೆ ಗುರುತಿಸಿಕೊಂಡಿದ್ದಾರೆ.